ನಮಸ್ಕಾರ ವೀಕ್ಷಕರೇ, welcome to Stocks Kannada. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇಲೆಕ್ಷನ್ ರಿಸಲ್ಟ್ನಿಂದ ಪರಿಣಾಮ ಬೀರ್ತಕ್ಕಂಥ ಸ್ಟಾಕ್ಗಳ ಮಾಹಿತಿ ಇದೆ. ಇಲೆಕ್ಷನ್ ರಿಸಲ್ಟ್ನಿಂದ ಯಾವ್ಯಾವ ಸೆಕ್ಟರ್ಗೆ ಹಾಗೂ ಯಾವ ಕೆಲವೊಂದಿಷ್ಟು ಸ್ಟಾಕ್ಗಳಿಗೆ ಇಂಪ್ಯಾಕ್ಟ್ ಆಗುತ್ತೆ, ಹಾಗೆ ಹಿಂದಿನ ಸರ್ಕಾರ ಯಾವ್ಯಾವ ಯೋಜನೆ ರೂಪಿಸಿದ್ರು, ಸಪೋಸ್ ಅದೇ ಸರ್ಕಾರ ಪುನರಾಯ್ಕೆ ಆದರೆ ಆ ಯೋಜನೆಗಳ ಮಾಹಿತಿನೂ ಕೂಡ ಇದೆ. ನೋಡೋಣ ಬನ್ನಿ. ನಿಮಗೆಲ್ಲ ಗೊತ್ತೇ ಇದೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಒಂದು ಎರಡನೇ ಟರ್ಮ್ನಲ್ಲಿ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದರು. ಅದರಲ್ಲಿ ಈಗ Prime Minister's schemes ಅಂದಾಗ ಅದರಲ್ಲಿ ಪ್ರಮುಖವಾಗಿ ಲಾಸ್ಟ್ ಇಯರು ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ ಅಂತ ಘೋಷಣೆ ಮಾಡಿದರು. ಹಾಗಂದ್ರೆ ಏನು ಗತಿಶಕ್ತಿ ಯೋಜನೆ ಅಂದರೆ, ಅದಕ್ಕೆ ರೈಲ್ವೆ ಸೆಕ್ಟರು ಹಾಗೆ ಇನ್ಫ್ರಾಸ್ಟ್ರಕ್ಚರ್ ಒಂದು ರಿಲೇಟೆಡ್ ಎರಡೂ ಸೇರಿ ಒಂದು ಗತಿಶಕ್ತಿ ಯೋಜನೆಯನ್ನು ರೂಪಿಸಿದ್ರು. ರೈಲ್ವೆ ಸ್ಟ್ರಕ್ಚರು ಇಂಪ್ರೂವ್ ಆಗಬೇಕು, ಜೊತೆ ಜೊತೆಗೆ ದೇಶದಲ್ಲಿರ್ತಕ್ಕಂಥ ರೋಡ್ಸು, ಹೈವೇಸು ಇವೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೂಡ ಡೆವಲಪ್ ಆಗಬೇಕನ್ನೋದೇ ಗತಿಶಕ್ತಿಯ ಒಂದು ಉದ್ದೇಶ ಆಗಿತ್ತು. ನೋಡಿ, the Prime Minister launched PM Gati Shakti National Master Plan for Multi Modal Connectivity. ನೋಡಿ, essentially a digital platform to bring 16 ministries including railways and roadways together for integrated planning and coordinated implementation of infrastructure connectivity projects. ಈ ಥರ ಹೇಳ್ತಾ ಇದ್ದಾರೆ. PM ಗತಿಶಕ್ತಿ ಯೋಜನೆದು ಮುಖ್ಯ ಉದ್ದೇಶ ಏನಂದರೆ, ಸಾಕಷ್ಟು ಒಂದು ಮಿನಿಸ್ಟ್ರಿಗಳನ್ನು ಒಂದು ಜೊತೆಗೂಡಿಸಿ ಒಂದು ಮಾಡ್ತಕ್ಕಂಥ ಯೋಜನೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ರೈಲ್ವೆ ಸೆಕ್ಟರು ಮತ್ತು ರೋಡ್ವೇಸು, ಇನ್ಫ್ರಾಸ್ಟ್ರಕ್ಚರು ಈ ಥರ ಇವನ್ನೆರಡೂ ಸೇರಿಸಿ ಒಂದು ಬಿಗ್ ಪ್ಲ್ಯಾನಿಂಗ್ ಇದೆ. ಕನೆಕ್ಟಿವಿಟಿ ಮಾಡಲಿಕ್ಕೆ ಒಂದು ಬಿಗ್ ಒಂದು ಯೋಜನೆ ಅಂತ ಹೇಳ್ಬೋದು. ಇದರಿಂದ ಯಾವ್ಯಾವ ಸ್ಟಾಕ್ಸ್ ಬೆನಿಫಿಟ್ ಆಗ್ತವೆ ನೋಡೋಣ ಬನ್ನಿ. PM ಗತಿ ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸ್ಟಾಕ್ಗಳು ಒಂದು ಬೆನಿಫಿಟ್ ಆಗ್ತವೆ, ಭಾಗಿಯಾಗ್ತವೆ. ಅದರಲ್ಲಿ ಇನ್ಫ್ರಾಸ್ಟ್ರಕ್ಚರ್, ರೈಲ್ವೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಎರಡಿದೆ. ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ನೋಡಿ, ಒಂದು ಸೆಲೆಕ್ಟೆಡ್ ನಾಲ್ಕೈದು ಸ್ಟಾಕ್ ಇವೆ. ಮೊದಲನೇದು NHIT ಅಂದರೆ ನ್ಯಾಷನಲ್ ಹೈವೇ ಇನ್ಫ್ರಾಸ್ಟ್ರಕ್ಚರ್ ಟ್ರಸ್ಟ್ ಅಂತೇಳಿ. ಇವತ್ತಿನ ಬೆಲೆ 126 ರೂಪಾಯಿ 50 ಪೈಸೆ ಇದೆ. ಹಾಗೆ ನೆಕ್ಸ್ಟ್ JSW infrastructure ಅಂತೇಳಿ 287 ಇದೆ. ಮತ್ತು GR infra, best infrastructure stock ಅಂತ ಹೇಳ್ಬೋದು. GR infra ಇದು ಕೂಡ 1548 ಇದೆ, ಲಾಸ್ಟ್ ಇಯರ್ ಲಾಂಚ್ ಆಗಿದ್ದಿದ್ದು. ಹಾಗೆ HG infra ಅಂತಿದೆ. HG infra 1463 ಇದೆ. ಮತ್ತು ದೈತ್ಯ giant L&T, big company L&T 3658ರಲ್ಲಿದೆ. ಇದು ಕೂಡ ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಲೀಡಿಂಗ್ ರೋಲ್ ಪ್ಲೇ ಮಾಡುತ್ತೆ. ನನ್ನ ಫೇವ್ರೆಟ್ ಇದರಲ್ಲಿ GR infra. GR infra ಅಂತಿದೆ, ಅದು ನನ್ನ ಫೇವ್ರೇಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಸ್ಟಡಿ ಮಾಡಿ. ಹಾಗೆ ರೈಲ್ವೆ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಗತಿಶಕ್ತಿ ಯೋಜನೆಗೆ ಯಾವುದಿದೆ ಮೇಜರ್ ಬೆನಿಫಿಟ್ ಆಗೋದು ಯಾವುದು? ಇರ್ಕಾನ್. ಇರ್ಕಾನ್ ಸ್ನೇಹಿತರೆ, ಇರ್ಕಾನ್ ತುಂಬ ಬೆನಿಫಿಟ್ ಆಗುತ್ತೆ. ಫಸ್ಟ್ ಇರ್ಕಾನ್ ಏನಕ್ಕೆ ಅಂದರೆ, ಇರ್ಕಾನು ಯೋಜನೆಗಳನ್ನು ಏನು ಪ್ಲ್ಯಾನ್ ಮಾಡಿರ್ತಾರ ಅದನ್ನು ಒಂದು ಕಾರ್ಯಸಿದ್ಧಿ ಮಾಡೋದು ಇರ್ಕಾನ್. ಫಾರ್ ಎಕ್ಸಾಂಪಲ್, ರೈಲ್ವೆ ಲೈನ್ಸ್ ಆಗಿರ್ಬೋದು, ಟ್ರ್ಯಾಕ್ಸ್ ಆಗಿರ್ಬೋದು, ಹಾಗೆ ರೈಲ್ವೇದಲ್ಲಿ ಟ್ರ್ಯಾಕ್ನಲ್ಲಿ ಮೇಲ್ಗಡೆ ಮಾಡ್ತಕ್ಕಂಥ ಇಲೆಕ್ಟ್ರಿಕ್ ವರ್ಕ್ ಆಗಿರ್ಬೋದು, ಈ ಥರ ಬಿಗ್ ಪ್ರಾಜೆಕ್ಟ್ಸ್ಗಳನ್ನು ಮತ್ತು ಮೇಜರ್ ಒಂದು ಟನಲ್ಸು ಮತ್ತು ಬ್ರಿಡ್ಜಸ್ ಇರ್ತಾವಲ್ಲ, ಅವನ್ನೆಲ್ಲ ಇರ್ಕಾನ್ ಮಾಡ್ತೈತೆ. ಹೀಗಾಗಿ ಇರ್ಕಾನ್ ಕಂಪ್ನಿಗೆ ಬೆನಿಫಿಟ್ ಆಗುತ್ತೆ ಗತಿಶಕ್ತಿ ಯೋಜನೆಯಿಂದ. ಅದು ಗತಿಶಕ್ತಿ ಯೋಜನೆ ಮತ್ತು ಸರ್ಕಾರ ಪುನರಾಯ್ಕೆಯಾಗಿ ಮತ್ತೆ ಅದನ್ನು ಕಂಟಿನ್ಯೂಸ್ ಆಗಿ ಫಂಡಿಂಗ್ ಮಾಡಿದರೆ ಈ ಸ್ಟಾಕ್ಗಳು ಬೆನಿಫಿಟ್ ಆಗ್ತವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಇರ್ಕಾನ್ ಫಸ್ಟು. ಅದರ ನಂತರ ಆ ಇರ್ಕಾನ್ಗೆ ಫಂಡಿಂಗ್ ಮಾಡ್ತಕ್ಕಂಥದ್ದು ಯಾವುದು? IRFC. IRFC ಕೂಡ ಬೆನಿಫಿಟ್ ಆಗುತ್ತೆ. 180 ಇದೆ ಅದರ ಬೆಲೆ. ಇವನ್ನೆಲ್ಲ ನಿಮ್ಮ ವಾಚ್ ಲಿಸ್ಟ್ನಲ್ಲಿ ಇಟ್ಕೊಂಡಿರಿ ಸ್ನೇಹಿತರೆ. ಇನ್ನೊಂದು ಪ್ರಧಾನಮಂತ್ರಿಯವರು ಯೋಜನೆಯನ್ನು ಘೋಷಣೆ ಮಾಡಿದರು, ಸಬ್ಕೋ ಘರ್ ಅಂತೇಳಿ. ಎಲ್ಲ ಬಡವರಿಗೆ ಮನೆ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದರು. ಅದು ಯಾವಾಗ ಆಗುತ್ತೆ ಗೊತ್ತಿಲ್ಲ, 2025ರೊಳಗೆ ಅಂತ ಹೇಳಿದರು, ನೋಡಬೇಕು. ಬಡವರಿಗೆ 1 ಕೋಟಿ ಮನೆ ನಿರ್ಮಾಣ ಅಂತ ಹೇಳಿದ್ದಾರೆ. ಹೀಗಾಗಿ ಆ ಮರು ಆಯ್ಕೆ ಆದರೆ ಇದನ್ನು ಕೂಡ ಈ ಈ ಸಂ ಈ ಇದಕ್ಕೆ ಸಂಬಂಧಪಟ್ಟಂಥ ಸ್ಟಾಕು ತುಂಬ ಫಾಸ್ಟಾಗಿ ರ್ಯಾಲಿ ಆಗ್ಬೋದು. ಈ ಮನೆಗೆ ಸಂಬಂಧಪಟ್ಟಂಥ ಒಂದೇ ಒಂದು ಸ್ಟಾಕ್ ಚೂಸ್ ಮಾಡಿದ್ದೀನಿ, ಬೆಸ್ಟ್ ಸ್ಟಾಕು, ಅದನ್ನು ಹೇಳ್ತೀನಿ ಬನ್ನಿ. ಈಗ ಬಡವರಿಗೆ 1 ಕೋಟಿ ಮನೆ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಇದರಿಂದ ಬೆನಿಫಿಟ್ ಆಗ್ತಕ್ಕಂಥದ್ದು ಪ್ರಮುಖ ಸ್ಟಾಕ್ ಅಂದರೆ ಹುಡ್ಕೋ ಸ್ನೇಹಿತರೆ. ಹುಡ್ಕೋ, S, Housing and Urban Development Corporation Limited ಇತ್ತೀಚೆಗೆ ತುಂಬ ರ್ಯಾಲಿ ಕೊಟ್ಟಿದೆ. ಆಲ್ಮೋಸ್ಟ್ ಒಂದು 15% ರ್ಯಾಲಿ ಕೊಟ್ಟಿದೆ ಒಂದು ತಿಂಗಳಲ್ಲಿ. ನೋಡಿ, ಇವತ್ತಿನ ಬೆಲೆ 250ಇದೆ. ಬೆಸ್ಟ್ ಸ್ಟಾಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಇದರ ಒಂದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ತೋರಿಸ್ತೀನಿ ನಾನು ನಿಮಗೆ. ಇದು ನೋಡಿ, ಮಿಡ್ ಕ್ಯಾಪ್ ಫೈನಾನ್ಸ್ ಹೌಸಿಂಗ್ ಸೆಕ್ಟರ್ನಲ್ಲಿ ಬರುತ್ತೆ. ನೋಡಿ, ಕೇವಲ 51,419 ಕೋಟಿ ಮಿಡ್ ಕ್ಯಾಪ್ ಇದು. 349% ಒನ್ ಇಯರ್ ರಿಟರ್ನ್ ಕೊಟ್ಟಿದೆ, ಹ್ಯೂಜ್ ರಿಟರ್ನ್.
3 ಟೈಮ್ಸ್ ಡಬಲ್ ಆಗಿದೆ. 3 out of 5 positive financial, 2 out of 5 expensive, 3 out of 5 average ಅಂತಿದ್ದಾರೆ. PE ratio 23 ಇದೆ. ಡಿವಿಡೆಂಡ್ ನೋಡಿ, 1.84 ಡಿವಿಡೆಂಡ್ ಈಲ್ಡ್ ಮಾಡ್ತಿದ್ದಾರೆ. ಹುಡ್ಕೋ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ. ಇದು ಕೂಡ PSU stock ಸ್ನೇಹಿತರೆ. ನೋಡಿ, promoters 75%, FIIs 1.91, 2.28 mutual funds, insurance ನೋಡಿ 9.05 ಹ್ಯೂಜ್, ಹಾಗೆ 11.7% ನಾನ್ ಇನ್ಸ್ಟಿಟ್ಯೂಷನ್. ಈಗ ಮನೆಗೆ ಸಂಬಂಧಪಟ್ಟಂತೆ ಬಡವರಿಗೆ 1 ಕೋಟಿ ಮನೆ ಅಂತ ಹೇಳಿದ್ದಾರೆ, ಸಬ್ಕೋ ಘರ್ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂಥ ಸ್ಟಾಕು ಹುಡ್ಕೋ. ಇನ್ನು ಇತ್ತೀಚೆಗೆ ಪ್ರಧಾನಮಂತ್ರಿಯವರು ಘೋಷಣೆ ಮಾಡಿದರು ಸೋಲಾರ್ ರೂಫ್ ಟಾಪ್ ಯೋಜನೆ ಬಗ್ಗೆ, ನಿಮಗೆಲ್ಲ ಗೊತ್ತೇ ಇದೆ. ದೇಶದ ಎಲ್ಲ ಮನೆಗಳ ಮೇಲೆ ಒಂದು ಸೋಲಾರ್ ರೂಫ್ ಟಾಪ್ ಅಳವಡಿಕೆ ಅಂತ ಘೋಷಣೆ ಮಾಡಿದರು. 1 ಕೋಟಿ ಮನೆಯ ಮೇಲ್ಛಾವಣಿ ಸೋಲಾರ್ ರೂಫ್ ಟಾಪ್ನಲ್ಲಿ ಆಗಬೇಕು ಅಂತ ಘೋಷಣೆ ಮಾಡಿದರು. ಹೀಗಾಗಿ ಅವತ್ತು ಸಿಕ್ಕಾಪಟ್ಟೆ ಆ ಸೆಕ್ಟರ್ಗೆ ಸಂಬಂಧಪಟ್ಟಂಥ ಸ್ಟಾಕ್ಗಳು ಚೆನ್ನಾಗಿ ರ್ಯಾಲಿ ಮಾಡಿದ್ವು. ಬನ್ನಿ, ಅದರಲ್ಲಿ ಕೆಲವೊಂದಿಷ್ಟು ಸೆಲೆಕ್ಟೆಡ್ ಸ್ಟಾಕ್ ಸಾಕಷ್ಟಿವೆ. ಇದರಲ್ಲಿ ಸೋಲಾರ್ ರೂಫ್ಗೆ ಸಂಬಂಧಪಟ್ಟಂಥ ಸ್ಟಾಕ್ಗಳು ಸಾಕಷ್ಟಿವೆ. ಅದರಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಸ್ಟಾಕ್ಗಳನ್ನು ನೋಡೋಣ. ನೋಡಿ, ಸೋಲಾರ್ ರೂಫ್ ಟಾಪ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸ್ಟಾಕ್ಗಳಿವೆ. ನೋಡಿ, ಅದರಲ್ಲಿ ಊರ್ಜಾ ಗ್ಲೋಬಲ್ ಒಂದು, ಬೋರೋಸಿಲ್ ರಿನ್ಯೂಯಬಲ್ ಬೆಸ್ಟ್. ನೋಡಿ, ಗೀತಾ ರಿನ್ಯೂಯಬಲ್ ಇದೆ, ಹಾಗೆ ಸುರಾನಾ ಸೋಲಾರ್ ಮತ್ತು ಸುಜ್ಲಾನ್ ಎನರ್ಜಿ, ವಾರಿ ರಿನ್ಯೂಯಬಲ್ ಎನರ್ಜಿ ಮತ್ತು ಅದಾನಿ green energy, JSW energy, Tata power, NHPC, Websol energy system, Indo solar ಅಂತ ಕೂಡ ಇದೆ. ತುಂಬ ಸಾಕಷ್ಟು ಸ್ಟಾಕ್ಗಳಿವೆ ಇದರಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಸೋಲಾರ್ ರೂಫ್ ಟಾಪ್ನಲ್ಲಿ. ಅದರಲ್ಲಿ ಮುಂಚೂಣಿಯಲ್ಲಿರೋದು ಯಾವುದು? ಒಂದು ಟಾಟಾ ಪವರ್ ಸ್ನೇಹಿತರೆ. ಟಾಟಾ ಪವರ್ ತುಂಬ ಅದ್ರ ಬಗ್ಗೆ ಗಮನ ಹರಿಸ್ತಾ ಇದೆ. ಟಾಟಾ ಪವರ್ ಬಿಟ್ಟರೆ ಅದನ್ನು ಗ್ಲಾಸ್ ಮಾಡ್ತಕ್ಕಂಥದ್ದು ಮತ್ತು ಫೋಟೋವೋಲ್ಟೈಕ್ ಮಾಡ್ತಕ್ಕಂಥ ಕಂಪ್ನಿ ಯಾವುದು? ಬೋರೋಸಿಲ್ ರಿನ್ಯೂಯಬಲ್ಸ್. ಇದನ್ನು ಕೂಡ ವಾಚ್ ಲಿಸ್ಟ್ನಲ್ಲಿ ಇಟ್ಕೊಂಡಿರಿ. ನೆಕ್ಸ್ಟ್ ಇನ್ನೊಂದು ಅನೌನ್ಸ್ ಮಾಡಿದ್ರು ಪ್ರಧಾನಮಂತ್ರಿಯವರು, ಹರ್ ಘರ್ ಜಲ್ ಯೋಜನಾ ಅಂತೇಳಿ, ಪ್ರತಿ ಮನೆಗೂ ಶುದ್ಧ ನೀರು ಯೋಜನೆ ಅಂತೇಳಿ ಅನೌನ್ಸ್ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂಥ ಯಾವ ಸ್ಟಾಕ್ಸ್ ಬೆನಿಫಿಟ್ ಆಗ್ತವೆ ನೋಡೋಣ ಬನ್ನಿ. ನೋಡಿ, ಹರ್ ಘರ್ ಜಲ್ ಸ್ಕೀಮ್ ಏನು ಹೇಳುತ್ತೆ? The manifesto promises clean drinking water for all households across India. This could be a positive for DI pipes, HSAW pipes, plastic pipe manufacturers. Other likely beneficiaries could be Jindal Saw, Welspun Corporation, Electro Steel Casting, High-Tech, JTIL, Surya and APL Apollo Pipes. ಈ ಥರ ಸಾಕಷ್ಟು ಸ್ಟಾಕ್ಗಳು ಬೆನಿಫಿಟ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ APL Apollo pipes ಮತ್ತು ಫಿನೋಲೆಕ್ಸ್ ಪೈಪನ್ನು ನಿಮ್ಮ ವಾಚ್ ಲಿಸ್ಟ್ನಲ್ಲಿ ಇಟ್ಕೊಂಡಿರಿ ಸ್ನೇಹಿತರೆ.
ಫಿನೋಲೆಕ್ಸ್ ಪೈಪ್ ನೋಡಿ, ಫಿನೋಲೆಕ್ಸ್ ಇಂಡಸ್ಟ್ರೀಸ್ ಅಂತಿದೆ. ಇವತ್ತಿನ ಶೇರ್ ಬೆಲೆ 304 ಇದೆ. ಹಾಗೆ ಇದರ ಒಂದು ಡೀಟೇಲ್ಸ್ ನೋಡೋದಾದರೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನು ಅದು ತೋರಿಸ್ತೀನಿ ನೋಡಿ. ಸ್ಮಾಲ್ ಕ್ಯಾಪ್ ಕಂಪ್ನಿ, 19,489 ಕೋಟಿ ರೂಪಾಯಿ ಇದೆ. ಸ್ಪೆಷಲ್ ಪ್ಯೂರ್ಲಿ ಪ್ಲಾಸ್ಟಿಕ್ ಪ್ರಾಡಕ್ಟ್ಸ್ ಮಾಡುತ್ತೆ. 69% ಒನ್ ಇಯರ್ ರಿಟರ್ನ್ ಕೊಟ್ಟಿದೆ. ಹಾಗೆ 2 out of 5 flat, 2 out of 5 expensive, 4 out of 5 good quality ಅಂತಿದ್ದಾರೆ. ಮತ್ತು PE ratio 40 ಇದೆ, dividend 0.49. Share holding pattern ನೋಡಿ, promoters 52%, FIIs 6.41, 10% mutual funds, 0.87 insurance, ಹಾಗೆ 30% non institution. Good share holding pattern ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. I hope ನಿಮಗೆ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ಮತ್ತೆ ತಡ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget to hit the like button. Thank you friends, thank you all.